ನಮಸ್ಕಾರ, ನಮ್ಮ ಶಿರಾ ಹುಡುಗರು ಚಾನಲ್ಗೆ ಸ್ವಾಗತ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದೀರೋ ತುಂಬ ಹೃದಯದ ಧನ್ಯವಾದಗಳು ನಿಮಗೆಲ್ಲರಿಗೂ. ನಮ್ಮ ಹುಡುಗ ಕಣ್ ಕಾಣಿಸಲ್ಲ ಅಂತ ನಾಟಕ ಮಾಡ್ತೈತಿ. ಕಣ್ ಕಾಣಿಸ್ತವೆ ಅಂತ ಅಂದ್ಬಿಟ್ಟು ನಾನು ಅದನ್ನ ತೋರಿಸ್ಬೇಕು. ಏನು ಮಾಡೋದಂತ ಗೊತ್ತಾಗ್ತಿಲ್ವಲ್ಲ. ಗುಂಡಜ್ಜಿ, ಬಾರ್ಲ ಪಾಪ, ಊರಿಂದ ಯಾವಾಗ ಬಂದೆ? ಅಜ್ಜಿ, ನಾನು ರಾತ್ರಿ ಬಂದೆ. ಏನಜ್ಜಿ, ನಾನು ಕೇಳಿದ್ ನಿಜಾನೇ, ಚಿಂಟುಗೆ ಕಣ್ ಕಾಣಿಸಲ್ವಂತೆ? ಇವಾಗ ಚಿಂಟು ಎಲ್ಲವನಿ? ರೂಮಾಗ ಅವನ್ ಕಣೋ. ಯಾ ಪಾಪ, ಅವನಿಗೆ ಕಣ್ ಕಾಣಿಸ್ತಾವಂತೆ. ನನ್ನನ್ನು ಆಟ ಆಡ್ಸಕ್ಕೆ ನಾಟಕ ಮಾಡ್ತಾನೆ ಕಾಣ್ತಿಲ್ಲ ಅಂತಂದು. ಅದಕ್ಕೆ ಹೆಂಗಾದ್ರೂ ಮಾಡಿ ಅವನಿಗೆ ಕಾಣಿಸ್ತೈತೆ ಅಂತಂದ್ಬಿಟ್ಟು ನಾವು ಹಿಡಿಬೇಕು ಆ ಹುಡುಗನ್ನ. ಸರಿನಾ? ಕಣ್ ಕಾಣಿಸ್ತವೆ ಅಂತಂದು ತೋರಿಸ್ಬೇಕು ಇವನಿಗೆ. ಅದು ಇನ್ನೊಂದಿನ ನಾಟಕ ಮಾಡ್ದಂಗೆ ನಾನು ಮಾಡ್ತೀನಿ. ಏನಜ್ಜಿ, ನಾಟಕ ಮಾಡ್ತಾನೆ ಚಿಂಟು? ಹ್ಞೂನ್ಲ ಪಾಪ. ಅಜ್ಜಿ, ನನ್ನ ಹತ್ರ ಒಂದು ಐಡಿಯಾ ಐತಿ. ಚಿಕನ್ ಸಾರು ಅಂದರೆ ಅವನಿಗೆ ತುಂಬ ಇಷ್ಟ. ಮತ್ತು ಅವನಿಗೆ ಏನು ಮಾಡೋಣ ಗೊತ್ತಾ? ಅವನ ಎದುರುಗಡೆನೆ ನಾನು ನೀನು ಲೆಗ್ ಪೀಸ್ ತಿಂದ್ಬಿಡೋಣ. ಮತ್ತು ಅವನಿಗೆ ಊಟ ಬ್ಯಾರೆದ್ ಕೊಡೋಣ. ಹೆಂಗಿದ್ರು ಕಣ್ ಕಾಣಂಗಿದ್ರೆ ಅವನಿಗೆ ಲೆಗ್ ಪೀಸ್ ಅಂದರೆ ಇಷ್ಟ ಅಲ್ಲ, ಆವಾಗ ಅವನು ಬೈತಾನೆ. ಹ್ಞೂನ್ಲ ಪಾಪ, ನನಗೆ ಈ ಐಡಿಯಾ ಹೊಳಿಲೇ ಇಲ್ಲ ನೋಡು. ಸರಿ ಕಣಜ್ಜಿ, ನೀನು ಅಡುಗೆ ಮಾಡು, ನಾನು ಅಂಥವರೆಗೂ ಚಿಂಟು ಹತ್ರ ಮಾತಾಡ್ತಿದ್ದೀನಿ. ಚಿಂಟು, ಇವತ್ತು ನೀನು ತಗ್ಲ ಕಂಡೆ. ಮನೇಲಿ ಕುಕಂಡ್ ಕುಕಂಡ್ ಬೇಜಾರಪ್ಪ. ಏನು ಮಾಡೋದು, ಸುಳ್ಳು ಬೇರೆ ಹೇಳ್ಬಿಟ್ಟಿದ್ದೀನಿ. ಆಮೇಲೆ ಏನೋ ನಮ್ಮ ಅಜ್ಜಿ ಸರಿಯಾಗಿ ಒದಿತೈತೆ. ಅದಕ್ಕೆ ನಿದ್ದೆ ಮಾಡು ಎದಾಳು ಮನಿಕೆ, ನಿದ್ದೆ ಮಾಡು ಎದಾಳು ಮನಿಕೆ, ಇದೇ ಆಗೈತೆ ನಂದಂತು. ಚಿಂಟು, ಅಯ್ಯೋ ರಾಮ, ಇದು ಬೇರೆ ಬಂದ್ಬಿಡ್ತೆ. ಏನ್ ಮಾಡೋದು? ಚಿಂಟು, ಕಿರಣ, ಎಲ್ಲಿದ್ಯೋ? ಬಾರೋ. ಯಾವಾಗ ಬಂದೆ ಊರಿಂದ? ನೆನ್ನೆ ಬಂದೆ ಕಣೋ. ಚಿಂಟು, ಚಿಂಟು, ಮತ್ತೀಗ ನಿನಗೆ ಕಣ್ ಕಾಣಿಸಲ್ಲ ಅಂತ ಗೊತ್ತಾಗಿ ಓಡಾಡ್ ಬಂದೆ ಗೊತ್ತಾ? ನೋಡು, ಅಳ್ತೀನಿ ನೀ ಗೊತ್ತಾ? ನಿನಗೆ ಈ ತರ ಆಗ್ಬಾರ್ದಿತ್ತು ಕಣೋ. ಎಲ್ಲ ನಾಯಿ ನನ್ನ ಮಗನೇ. ಅಲ್ಲ, ಕಣ್ಣಾಗ ಒಂದ್ ತೊಟ್ಟು ನೀರ್ ಬರಲ್ಲ, ನಗ್ತಾವನಿ ನೋಡಿದ್ರೆ ಅಳ ತರ ಮಾತಾಡ್ತಾವನಿ. ಈ ನನ್ನ ಮಗನ್ ನಾಟಕ ಮಾಡ್ತಾನೆ, ಅದಕ್ಕೆ ನಾನು ಅಳ್ಬೇಕಂತೆ. ಆಹಾ, ಪಕ್ಕ ನಾಟಕ ಮಾಡ್ತಾನೆ, ಒಬ್ನೇ ಹೆಂಗ್ ಮಾತಾಡ್ಕೊಂತಾನೆ. ಕಿರಣ, ಹೇಳು. ಬೇಡ, ಸುಮ್ಮನೆ ಇರು. ಎಕ್ಸ್ ಹಾಕೊಂಡಿದ್ಯಾ? ತೆಗ್ಯೋ, ಯಾಕೋ ಹಾಕೊಂಡಿದ್ಯಾ? ನನ್ ಕಣ್ ಕಾಮಲ್ಲ ಅಂತ ಅಂದ್ಬಿಟ್ಟು ನಂಗೆ ಬೇಜಾರು, ಅದಕ್ಕೆ ಹಾಕೊಂಡಿದೀನಿ ಕಣೋ. ಲೋ, ಲೋ, ಕಿರಣ, ನಮ್ಮ ಅಜ್ಜಿ ಏನ್ ಅಡ್ಗೆ ಮಾಡ್ತೈತೆ? ನಾನು ಇವಾಗ ಹೋಗಿ ಗುಂಡಜ್ಜಿನ ಮಾತಾಡ್ಸ್ಕೊ ಬಂದೆ ಕಣೋ. ಯಾತ ಹುಳಿ ಸಾರು ಮಾಡ್ತೈತೆ, ಹುಳಿ ಸಾರು ಅನ್ನ. ಚಿಕನ್ ವಾಸನೆ ಬತ್ತೈತಲ್ಲ, ಪಕ್ಕದ ಮನೆಯವರು ಚಿಕನ್ ಸಾರು ಮಾಡ್ತಿರ್ಬೇಕೇನ. ನಮ್ಮ ಅಜ್ಜಿ ಮಾಡ್ದಂಗೆ ಅನಿಸ್ತೈತ್ ಕಣೋ. ಸರಿ ಚಿಂಟು, ಆಯ್ತು, ಆಮೇಲೆ ಬರ್ತೀನ, ರೆಸ್ಟ್ ಮಾಡು. Miss you.
ಎಲ್ಲ ಕಿರಣ, ನನ್ನ ಹತ್ರನೇ ನಾಟಕ ಆಡ್ತೀಯ ನನ್ನ ಮಗನೇ. ನಗ್ತಾವನೇ, ಹೊಳ ಥರ ಮಾತಾಡ್ತಾನೆ. ಆದ್ರೂ ನಮ್ಮಜ್ಜಿ ಚಿಕನ್ ಸಾರು ಮಾಡ್ತೈತೆ ಅಂತ ಡೌಟು. ಏನ್ ಮಾಡ್ತೆ, ಎದ್ದೋಗಂಗಿಲ್ಲ, ಹೋದ್ರೆ ತಗ್ಲಾಕೊಂತೀನಿ ಅಂತ ಭಯ. ನೋಡೋಣ, ನಂಬ ಸಿಗ್ತೈತಲ್ಲ.